ಅಣ್ಣ ನಮಸ್ಕಾರ, ನರಸಿಂಹರಾಜು ಅವರಾ?
ಬಿ ಎನ್ ನರಸಿಂಹರಾಜು, ಲೇಟ್ ನರಸಿಯಪ್ಪ.
ನಮಸ್ಕಾರ. ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ. ಯಾರು ಹೇಳಿ ನೀವು?
ಆ, ನಾನು ಮೀನಾಕ್ಷಿ ಅಂತ.
ಹಾ, ಯಾರವ?
ಮೀನ್ ಆ ಏನದು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ್ವ ಅಂತ ಅಂದ್ರ ಇದೇನಕ್ಕ ಹಿಂಗಂತ ಯಾರವ್ವ ಅಂದ್ರು?
ಮೇಡಮ್ ಅವರೇ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವ್ರ ಅಷ್ಟೇ.
ಆ ಹೌದಾ ಹೌದಾ, ಸಾರಿ ಸರ್ ಸಾರಿ, ನನ್ನ ಹೆಸರು ಮೀನಾಕ್ಷಿ ಅಂತ.
ಅಲ್ಕಮ್ಮ ಕಕ್ಕೋಲ್ ಅನ್ಲಿಲ್ಲ
ಮೀನಾಕ್ಷಿ, ಇವ್ರು ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ ಒಂದ್ ನಿಮಿಷ, ಅವ್ರು ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು ಇವ್ರು ಮಾತಾಡ್ತಾರೆ.
ನಾವು ಕಣಕ್ಕ, ನಾವು ನಾವು ಕೊಟ್ಟು ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
ಕೊಡ್ ಕೊಡಿ ಕೊಡಿ ಸರ್, ಪ್ಲೀಸ್ ಸರ್ ಪ್ಲೀಸ್. ಸರ್ ನಮಸ್ತೆ.
ಹಾ ನಲ್ಲ ನೋಡಿ, ನಾ ಇವಾಗ ಫಸ್ಟ್ ಹೇಳ್ತೀನಿ.
ನಮಸ್ತೆ ಸರ್.
ತಲೆ ತಲೆ ಸರಿ ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯವ್ರು ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ ನಾನು ಇಂಗ್ಲೀಷ್ ಇಂಗ್ಲೀಷ್ ಗೊತ್ತಾಗಲ್ಲಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲಕ್ಕ.
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ಅಂದ್ರೆ ಇದು ಕೊಡಿ
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ,
ಹಾ
ಮತ್ತೆ ಏನ್ ಗೊತ್ತಾ ಸರ್, ನಿಮ್ ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು ನೂರಕ್ಕೆ ನೂರು ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಓ
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಹಾವೇರಿ ಅಲ್ಲಿ
ದನಿನಪರ ದನ. ಹಾ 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 ಹೇಳಕ್ಕ.
ಹಾವೇರಿ.
ಹಾ, ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್.
ಹಾ
ನಮಗ್ ಗಂಡನೂ ಅವ್ರೆ, ಮಕ್ಕಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ಈ ತರ ಮಾತಾಡ್ತಿದ್ದೀರಾ?
ಹಾ ಹೇಳಕ್ಕ, ಒಳ್ಳೆ
ಅಲ್ಲ ಅಲ್ಲ, ನೀವೇನ್ರಿ ನಾನೇ ನಿಮ್ಮನ್ ಮಡಿ ಕಡೆಗ್ ಬಂದಿದ್ದೀನ?
ಹೇಳಿ ಒಳ್ಳೇದಕ್ಕ. ಹಾ ಏನ ಇನ್ನ ಅಲ್ಲಲ್ಲ, ಥೋ ಪಾಪ, ತಪ್ಪು ತಪ್ಪು ಅಕ್ಕ. ನಾವು ನಮ್ಗೆ ಅಕ್ಕ ತಂಗಿ ಸಮಾನ, ದೇವ್ರು ಒಳ್ಳೇದ್ ಮಾಡಿ ಇನ್ನ ನೂರು ವರ್ಷ ಇರ್ರಿ ನೀವು. ಹ್ಮ್
ನಮ್ಮ ಯಜಮಾನ್ರು ಬದುಕೋರೆ ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮನ್ನು ಮದುವೆ ಆಗಿದೆ ಸರ್?
ನಮ್ದ ನಮ್ದು ಇದು ಇನ್ನೇನ್ ಇನ್ನೊಂದ್ ಎಂಟತ್ತು ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗ್ ಮದ್ವೆ ಮಾಡಿದೀವಿ.
ರೇ
ಅಲ್ಲಿ ಅಲ್ಲಿ ವಯಸ್ಸಾಯ್ತು ನಮ್ಗೂ.
ಅಣ್ಣ ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಇಲ್ಲ
ಮದ್ವೆ ಆಯ್ತಕ್ಕ.
ನಿಮ್ಗೆ ಜನ ಮಕ್ಕಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ, ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹ ಏನ್ ಹಂಗಿದ್ದು ಅಕ್ಕ,
ಇದು ನಿಮ್ ಹೆಂಗಸ್ರಿಗೆ ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ
ಈಗ ಮಾತಾಡೋಣ
ಅದೇ ಏನು ಕಷ್ಟ ಸುಖ ಬಂದೇ ಬರ್ತಾವಕ್ಕ ಎಲ್ಲ, ಗಂಡ ಹೆಂಡತಿ.
ಅಲ್ಲಲ್ಲ, ನಿಮ್ ಹೆಂಗಸ್ರಿಗೆ ಮದುವೆ ಆಗಿದ್ಯಾ ಅಂದೆ
ಆ
ಹೇಳಿ.
ಸರ್. ನಿಮ್ ಹೆಂಗಸ್ರಿಗೂ ಮದುವೆ ಆಗಿದ್ಯಾ ಅಂದೆ.
ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ ಹೌದಲ್ವಾ? ಇದು ಅವ್ರಿಗೆ ಜನ ಮಕ್ಕಳು ಸರ್?
ಹಾ ಇಬ್ರು, ನಮ್ಮಿಬ್ರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ ಇದು ಕರೆಕ್ಟ್.
ನಿಮ್ ನಿಮ್ಗೆ
ಆ
ಹಂಗೆ ಮಾತಾಡಿ, ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್? ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದೀವಿ, ಈಗ ಮಗಳದ್ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ನಮ್ಗೆ
ಕೂಡ ಕೊಡು.
ಹ್ಮ್ ಏನೋ ಬನ್ನಿ ಅಕ್ಕ, ಇದು ಮದುವೆ ಹದಿನೇಳು ಹದಿನೇಳು ಹದಿನೆಂಟನೇ ತಾರೀಕು ಮದುವೆ ಬೆಂಗಳೂರಾಗೆ ಎಂ ಎಸ್ ರಾಮಯ್ಯದಾಗ ಅಕ್ಕ.
ನಮ್ಗೆಲ್ಲ ಮದುವೆ ಕರೆಯಲ್ವಾ ಸರ್?
ಬನ್ನಿ, ಮಕ್ಕಳು ಗಂಡ ನಿಮ್ಮ ಯಜಮಾನ್ರೆಲ್ಲ ಬನ್ನಿ ಅಕ್ಕ.
ಈಗ ನಿಮಗ್ ಮದುವೆ ಆಗಿದ್ರೆ ನಿಮ್ಗೆ ಇಬ್ರು ಮಕ್ಕಳು. ನಿಮ್ಮ ನಿಮ್ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡ್ ಮಕ್ಳು.
ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗಿಬ್ರು.
ಹಾ ಅಲ್ಲ ಮೇಡಮ್ ಅವರೇ,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು,
ಹ್ಞೂ, ನಿಮ್ ಹೆಂಡತಿಗಿಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ. ನಮ್ಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳಾಗಿರೋದ್ ನಮ್ಗೆ.
ಸರ್, ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟ್ ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಇಬ್ ಗಂಡ ಹೆಂಡತಿಯಿಂದ ಇಬ್ರಿಗೂ
ಸಾರ್, ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ರೇ, ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಳು ಅಂತ ಹೇಳೋಣ.
ಓ ಅಯ್ಯೋ ನಮ್ಮ ಹಾಗೆ ಇದರಿಂದ ಸಹ ಮಾತಾಡೋದು ನಾನು.
ಓ ನಿನ್ ಮಾತ್ರ ಕೂಡ ಹೇಳು.
ಹಾ ನೋಡ, ಆ ಸೂಳೆ ಮಗ ಬೇರೆ ರೇಗಿಸ್ತಾವಂತ.
ರವಿದ್ ಬಿಟ್ಟಾಕು ಈಗ ಯಾರ
ಹಾ ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈಯೆಲ್ಲ ಹೊಡ್ತಾ ಭದ್ರ ಎಲ್ಲ. ಇಬ್ರು ಮಕ್ಕಳು ನನಗೆ,
ಓ, ನಿಮ್ಗೆ ಇಬ್ರು ಮಕ್ಕಳು ಅಂತ ಹೇಳಿ.
ನಮ್ಮ ಹೆಂಗಸಿಗೂ ಇಬ್ರು ಅಲ್ಲ.
ನಿಮ್ ಹೆಂಗಸು ಒಟ್ಟು ನಾಲ್ ಒಟ್ಟು ನಾಲ್ಕು
ಸೊ ಅಲ್ಲಲ್ಲ
ಒಟ್ಟು ನಾಲ್ಕು ಜನ.
ಇಬ್ರು ನಕಾರ ಕೆಟ್ಟ ಮಾತಾಡ್ತೀನಿ ನಾನು, ನನಗೆ ಅದೇನ ರೇಗಿಸ್ತೀರ ಮತ್ತೆ ಎಲ್ಲರೇ.
ಏ ಯಾರು ಬಾರ್ದಲ್ಲ, ಕರೆಕ್ಟ್, ನೀನೇ ತಪ್ಪು ಹೇಳ್ತಾ ಇದೀಯ.
ಒಂಚೂರು ಹೇಳಿ ಸ್ವಾಮಿ ನೀವು.
ನೀವೇ ಬೇಡ, ಅವ್ರು ನಮ್ ಬೈತಾರ ಮೇಲೆ ನೀನೇ ಹೇಳು.
ಎಲ್ಲ ಈ ಎರಡು ಮಕ್ಳು ಸ್ವಾಮಿ ನಮ್ಗೆ, ಎರಡು ಅಕ್ಕ.
ಹಾ, ಎರಡ್ ಅಕ್ಕ ಎರಡ್ ಮಕ್ಳು.
ನಿಮ್ಮನ್ನ ಅಕ್ಕ ಅಂದಿದ್ದು, ಎರಡು ಅಕ್ಕ ಅಲ್ಲ.
ನಮ್ಗ ಅಕ್ಕ ಅಂದಿದ್ದ?
ಹ್ಮ್ ನೋಡಿ ಕೇಳಿ ನಂಗೆ ಹುಷಾರಿಲ್ಲ ಅಕ್ಕ.
ಅಕ್ಕ ಅಕ್ಕ ಏನ್ ಬೇಡ.
ಹಾ
ಕಾಲ್ಮಿ ಮೀನಾಕ್ಷಿ,
ಹಾ
ಆಯ್ತು, ಮೀನಾಕ್ಷಿ ಅಂತಾನೆ ಮಾತಾಡ್ರಿ,
ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಾತಾಡ್ರಿ.
ಕಾಲ್ಮಿ ಮಿಕ್ಸಿ ಏನು ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಹ್ಮ್, ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಮೀನಾಕ್ಷಿ,
ಹಾ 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 ಹಾ
ಹ್ಮ್ ಹ್ಮ್
ಏನ್ ಹಿಂಗೈತೆ ಹೆಸರು ಎಮ್ಮಾರ್ದು, ಮಿಂಚಿಂಗ್ ಮೀನಾಕ್ಷಿ.
ಆ ಕಡೆ ಬಾಬರಿ ಕಡೆಗೆ ಹಂಗೆ ಇಕ್ಕದ ಹೆಸರು, ಆ ಕಡೆ ಹಂಗೆ ಇಕ್ಕದ.
ಹೇಳಣ್ಣ.
ಹೇಳಕ್ಕ.
ಮಿಂಚಿಂಗ್ ಅಲ್ಲ, ಚುಚ್ಚಿಂಗ್ ಚುಚ್ಚಿಂಗ್ ಮೀನಾಕ್ಷಿ.
ಹಾ
ಏ ಎಲ್ಲ ಮಾತಾಡ, ಫ್ಯಾಮಿಲಿ ಓಡ್ರು ಮಾತಾಡ್ರಿ.
ಫ್ಯಾಮಿಲಿ ಓಡ್ರು
ಹ್ಮ್
ಹಾ ಮೀನಾಕ್ಷಿ, ಮೀನಾಕ್ಷಿ ಮೀನಾಕ್ಷಿ
ಮಾತಾ ಎರಡ್ ಮಕ್ಳು, ಎರಡ್ ಮಕ್ಳಕ್ಕ ನಿಮ್ ಮೀನಾಕ್ಷಿ ಹಾಕಿದ್ರೆ
ಸರ್, ನಾನ್ ಕೇಳಿದ್ದು ನಿಮಗ್ ಮದ್ವೆ ಆಗಿದೆ, ಎಲ್ಲ ಆಗಿದೆ, ನಿಮ್ ಹೆಂಗಸ್ರಿಗೆ ಮದ್ವೆ ಆಗಿದೆ, ನಿಮ್ಗೆ ಜನ ಮಕ್ಕಳು?
ಕೂಲಾಗಿ ಹೇಳು ಹೇಳು.
ಅಕ್ಕಾರೆ ಇನ್ನಲ್ಲ ಇದೇ ಲಾಸ್ಟ್, ಇನ್ ಕೇಳಕ್ ಹೋಗ್ಬೇಡಿ.
ಓ
ಒಂದ್ ಹೆಣ್ಣು ಒಂದ್ ಗಂಡು, ನಾವೀಗ ಗಂಡ ಹೆಂಡತಿಯಿಂದ ಎರಡ್ ಮಕ್ಳ
ಸರ್, ಗಂಡ ಹೆಂಡತಿ ಎಲ್ಲಾರು ಸರ್, ಎಲ್ಲಾರು ಗಂಡ ಹೆಂಡತಿ ಇರ್ತಾರೆ
ಪದೇ ಪದೇ ಆಮೇಲೆ ಕೇಳಕ್ ಹೋಗ್ಬೇಡ್ರಿ. ನಾವೆಲ್ಲ ದುಡ್ಡು ಕಾಸಿಗೆ ಬಂದ್ ನಾವು ಇಲ್ಲಿ ಇಲ್ಲಿ ನಾವು ಸೂಳೆ ಮಗ ಹರಕೆ ಹೋದಾಗ್ಲಿಂದ ಇಲ್ಲಿ ದುಡ್ಡಿಗೆ ಬಂದಿರೋದು ಈಗ ಮೂರ್ ನಾಲ್ಕು ದಿನದಿಂದ.
ರವಿ ಅಂತ ಮಾಡಿದ್ದ ಅಂತ ಹೇಳು ಹೇಳು.
ಹಾ ಅವ್ರು ತುಳಿಗ್ ನೈ ಬೇರೆ ಅಲ್ಲ, ತಲೆ ಕೆಡಿಸ್ಬೇಡ್ರಿ ನಮ್ಗೆ.
ರವಿ ಅಂತ ಬೈದ್ರೆ ಅದೇ ತಲೆ ಕೆಟ್ಟೋಯ್ತು.
ಹಾ ನಿದ್ದೆ ಮಾಡಿಲ್ಲ ಸ್ವಾಮಿ ಬಂದನು.
ಸರ್.
ರವಿ ಯಾರು ಫೋನ್ ಮಾಡಿ ಬೈದ್ರು ಈಗ ನಿನ್ ಬೇರೆ ಎಲ್ ಕೇಳೋದ್ ಮೇಡಮ್ ಅವ್ರೆ
ಹಾ,
ಹಾ ಹೇಳಕ್ಕ ನಮ್ಗೆ ಎರಡ್ ಮಕ್ಳು ಏನಕ್ಕ ಏನಾಗ್ಬೇಕು ನಿಮ್ಗೆ?
ಮಿಂಚಿಂಗ್ ಮೀನಾಕ್ಷಿ.
ನಿಮ್ ಆಗ್ಲಿ ನಿಮ್ಮ ಮುತ್ತು ಅದೆಲ್ಲ ಹೇಳಿ ಮತ್ತೆ ನೀನ್ ಮೀನಾಕ್ಷಿ ಬಿಡು.
ಏ, ಯಾವ ಲೋಫರ್ ನನ್ ಮಗನೇ, ಈ ತರ ಮಾತಾಡ್ತಿದೀಯಾ?
ಅಲ್ ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದ್ವೆ ಕಾರ್ಯ, ದುಡ್ಡು ಕಾಸು ನಮ್ದು ಸ್ವಲ್ಪ
ಏನು ನಾವು ಅಲ್ಕಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ಕೇಸನ ಹಾಕು ನಿಮ್ಮ ಮೂರು ಕೇಸ್ ಹೋಗು, ನನಗೆ ಅದೇ ನನಗೆ ತಲೆಗತ್ತಿರ.
ಆ
ಈಗ ನಾನು ಎರಡ್ ಮಕ್ಳಕ್ಕ, ನಿಮ್ಗೆ ಎಷ್ಟ್ ಜನಕ್ಕ ಮಕ್ಳು?
ನನ್ಗಿಬ್ರು, ನನ್ ಗಂಡಂಗಿಬ್ರು.
ಹ್ಮ್ ಹೆಂಗ ಎಷ್ಟ್ ಜನ?
ಒಟ್ಟು
ಇಬ್ರು.
ಹಾ ಅಷ್ಟೇ. ನಮ್ಗೂ ನಮ್ಗೂ ಹಂಗೆ ಕಣಕ್ಕ, ನಮ್ದು ಚೆನ್ನಾಗಿರ್ರಿ ನೂರಾರು ವರ್ಷ.
ನಿಮ್ದು ಹಂಗೆ ಸೇಮ್,
ನೀವು ಬನ್ನಿ, ನಮ್ ನಮ್ದು ಹಂಗೆ ಅಕ್ಕ
ನಿಮ್ದು ಹೆಂಗೋ ನಮ್ದು ಹಂಗೆ.
ರೇ ಸ್ವಾಮಿ, ನಮ್ಗೆ ನನ್ ಗಂಡಂಗಿಬ್ರು ಮಕ್ಳು, ನನಗಿಬ್ರು ಮಕ್ಳು,
ಖಂಡಿತ. ಹಾ
ಒಟ್ಟು ಎಷ್ಟ್ ಜನ?
ಒಟ್ಟು
ಒಟ್ಟು ಇಬ್ರು.
ಹ್ಮ್ ನಮ್ಗೂ ಇಬ್ರು ಅಕ್ಕ, ಒಂದ್ ಹೆಣ್ಣು ಹಂಗೂ ಹಂಗೆ ಸೇಮ್ ನಮ್ದು ಒಂದ್ ಹೆಣ್ಣು ಒಂದ್ ಗಂಡು ಅಕ್ಕ.
ಹಂಗೆ ಸೇಮ್ ನಮ್ದು.
ಈಗ ನಿಮ್ಗೆ ಜನ ಮಕ್ಳು?
ನಮ್ಗಿಬ್ರು ನಮ್ಮ ಮನೆಯವ್ರಿಗಿಬ್ರು.
ಆ
ಈಗ ನಿಮ್ಗೆ ಜನ ಮಕ್ಳು ಸ್ವಾಮಿ?
ನಿಮ್ಮ ಅವು ತೂಲ್ ಕೇಸ ಹೊಡ್ಜನ ನಿಮ್ಮ ಮನೆ ತೂಲ್ ಮುಂಡೆ ನನಗೆ ಅದೇ ತಲೆಗೆ ಹಚ್ಚಿರಿ ನಿಮ್ಮ ಅವು ತೂಲಿಂಗ್ ಅದೇ ನನಗೆ
ಅಲ್ಲ ರೇ ಸ್ವಾಮಿ,
ಕಟ್ ಮಾಡ್ಬೇಡ, ಮಾತಾಡ್ರಿ.
ಈಗ ನಿಮ್ಗೆ ಜನ ಮಕ್ಳು?
ನನಗೆ ಮಕ್ಳೇ ಆಗಿಲ್ಲ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತೆ?
ಬೇಡ, ಬೇರೆ ವಿಚಾರ ಇದ್ರೆ ಮಾತಾಡ್ರಿ.
ಬೇರೆ ವಿಚಾರ ಇದ್ರೆ ಹೇಳು. ಹಾ ಮತ್ತೆ
ಬೇರೆ ವಿಚಾರ ಮಾತಾಡ್ರಿ. ಹೇಳ್ರಿ ಬೇರೆ ವಿಚಾರ.
ಏನಕ್ಕ ನೀವು ಮಾಡಿದ್ ಫೋನು?
ನೋಡಿ ಸ್ವಾಮಿ, ನಾವೇನು ಇಲ್ಲ, ನಿಮ್ ವಾಯ್ಸ್ ಕೇಳುದು ಎಲ್ಲ ಇಷ್ಟ ಆಯ್ತು.
ಹಾ ಮತ್ ಬಿಡಿ, ಸುಮ್ನೆ ಇರ್ರಿ, ಖುಷಿ ಪಡ
ಆಯ್ತು,
ಇದಕ್ಕೆ ಏನ್ ಗೊತ್ತ ಏನ್ ಗೊತ್ತಾ, ನಮ್ಗೆ ಮನೇಲಿ ನೆಮ್ಮದಿ ಇಲ್ಲ, ಏನಿಲ್ಲ ಹ್ಮ್, ಜೀವನದಲ್ಲಿ.
ಖುಷಿ. ಹಾ
ಏನ್ ಮಾಡ್ಬೇಕು ಕೇಳು, ಹೇಳು ಹೇಳಪ್ಪ, ಅಳ್ತಾ ಇತ್ತು.
ಏನಕ್ಕ?
ನಮ್ಮ ಯಜಮಾನ್ರು ಸತ್ತಾಗ ಮೂರ್ ತಿಂಗಳಾಯ್ತು ಆಕ್ಸಿಡೆಂಟ್ ಅಲ್ಲಿ.
ಅದೇ ಅಮ್ಮ, ನಾನು ಯಾವಾಗ ನಿಮ್ಮ ಅವ್ವನ್ ಇದ್ರ ಆಗಕ್ ಬಂತು ಇಲ್ಲಿಗಾಲೆ ನಾ ಐನೂರನೇ ಅಕ್ಕ ಮಾಡಿರೋದು ಗಂಡಿಲ್ದಾರ ನನಗೆ. ಆ ಐನೂರನೇ ಒಂದನೇನು ನಾ ಬರೇ ಗಂಡಿಲ್ದಾರು ನನಗೆ ಗೊತ್ತು. ಮುಂದ್ಗನ್ಸು ಎಡಗಾಲ್ ಕೆರೆನ ಕೊಡ್ಕೊಂಡಂಗ ನನಗೆ. ನೀನ್ ಫೋನ್ ಮಾಡ್ದಂಗೆ ಗೊತ್ತಾತಕ್ಕ ಹಾವೇರಿ ಅಂತಿದ್ದಂಗೆ.
ಅವ್ರ ಬೈದ್ಕೊಂಡೆ ಯಾರು ಯೂಸ್ ಮಾಡೋದು?
ಆ ತುಲ್ಲ ನನ್ ಮಗ ಬೈಕೊಂಡ್ರಾಗ ಹಿಂಗ ಆಗತ್ ನನಗೆ. ನಮ್ಮ ನನ್ನ ಅಕ್ಕ ನೀನು ತೊಂಬತ್ ನೂರಕ್ ನೂರ್ ನಮ್ಮ ಮನೆ ದೇವ್ರು ನರಸಿಂಹ ಮಕ್ ಹೊಡ್ದಂಗೆ ಹೇಳ್ತು, ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ.
ಹಲೋ,
ಹ್ಮ್
ನನ್ನ ನನ್ನ ಮದುವೆ ಮಾಡ್ಕೊಂತೀರಾ?
ಆಯ್ತು, ಏನ್ ಮಾಡ್ಬೇಕು ಕೇಳು.
ಏನಕ್ಕ ನಿನಗೆ?
ಆ
ಏನ್ ಹೆಲ್ಪ್ ಬೇಕು?
ಏನಕ್ಕ ನಿನಗೆ? ಎಲ್ಲ ಸ್ವಾಮಿ, ನಮ್ದೇ ತಿಕ್ಕಾರ್, ನಮ್ದೇ ತಿಕ್ಕಾರ್ ದೂರ ಬಾಗ್ಲಾಗಿ ಅವಳೆ.
ಹೆಲ್ಪ್ ಏನ್ ಬೇಕು? ಅದಲ್ಲ ಅದಲ್ಲ, ಏನ
ಅವ್ರಿಗೆ ಹೆಲ್ಪ್, ನಮ್ದೇ ತಿಕ್ಕಾರು ಅವ್ರಿಗೆ ಹೆಲ್ಪ್ ಮಾಡ.
ಎಲ್ಲ ಆ ಥರ ಹೆಲ್ಪ್ ಅಲ್ಲಪ್ಪ, ಏನಾದ್ರು ನಿನ್ ಕಡೆಯಿಂದ ಏನಾದ್ರು ಬೇರೆ ತರ ಹೆಲ್ಪ್ ಬೇಕು ಕೇಳು.
ಮತ್ತೆ ಹ್ಮ್ ನೋಡ್ದ ಸುಳೆ ಮಗ ಹೋಗ್ತಿದ್ದ.
ಏನ
ಏನ್ ಏನ್ ಬೇಕಕ್ಕ?
ನನ್ಗೇನು ಬೇಡ, ನಿಂತವಿರೋ ಸಾಮಾನು ಅಷ್ಟೇ ಸಾಕು.
ನಾನ್ ಸ್ವಾಮನೇನ ಕಬ್ಬಣದ ರಾಡ್ ಮಾಡ್ಕೊಂಡು ಮೆದು ಹುಷಾರಿಲ್ದಾಗ ತುಣ್ಣೆ ಉಡ್ಕೊಂಡು ಹೋಗಿ ಅವಳೆ. ಅದೇ ಕಬ್ಬಣದ ರಾಡ್ ಮಾಡ್ಕೊಂಡು ಯಾರನ್ನ ಬ್ಯಾರೆ ನೋಡ್ಕೊಳಕ ನಮ್ಮ ನಾವು ಅಲೆ ಮುದ್ರಿಕೊಂಡಿದ್ದಮ್ಮ.
ಯಾಕೆ ಅಂದ್ರೆ
ಇಲ್ಲ ಇಲ್ಲ, ನಾವು ಹಂಗಲ್ಲಕ್ಕ, ನಾವು ಒಂದು ಶ್ರೀರಾಮ್ ಶ್ರೀರಾಮಚಂದ್ರ ಇದ್ದಂಗ ನಾನು. ಹ್ಮ್ ಬೇರೆ ಕೊಡಲ್ಲ.
ಬೇರೆ ಕೊಡಲ್ಲ.
ಬೆ- ಮತ್ತೀಗ ಗೊ- ಗೊಲ್ರಟ್ಟಿ ಲಕ್ಷ್ಮಮ್ಮಂಗೆ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹಾಂ,
ನೋಡು,
ಹುಡ್ದ್ಬಿಟ್ಟು
ಫುಲ್ ಕ್ಯಾನ್ವಾಸ್ ಮಾಡ್ಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಯಾ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಹಾಂ ಹಾಂ ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದ್ ನೂರೈವತ್ತು ಜನ ಹುಡುಗರು ಬರ್ತೀವಿ.
ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟ್ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗ್ಲಿ ನೋಡೋ, ನಾನ್ ಕೈಯಿಂದ ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ.
ಹಾಂ
ಮುನ್ನೂರೈವತ್ತು ರೂಪಾಯಲ್ಲಿ ಒಂದ್ ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡಿ. ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ.
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನ್ ಈ ಥರ ಮಾತಾಡ್ತಿರೋದು?
ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಆಹಾ, ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀವು ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್.
ಶ್ರೀ ಶ್ರೀರಾಮಚಂದ್ರ ಇದ್ದಂಗ ನಾನು. ಶ್ರೀ ನಾನು ಶಿರಾದಾಗಿದ್ದೀನಿ, ರಂಗರ ನಮ್ಮ ನಂಟ್ರ ಮನೆಗಿದ್ದೀನಿ.
ನರಸಿಂಹಣ್ಣ
ಹೇಳ್ರಿ.
ಎಲ್ಲಿದ್ಯಾ
ಶಿರಾ.
ಈಗ? ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನೀವ್ ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ದು, ನೀವ್ ಯಾರು ಹೇಳಿ?
ನಾನ್ ಯಾರು ಅನ್ನೋಕ್ಕಿಂತ ಮುಂಚೆ ನೀನ್ ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹಾ
ನೋಡೋ,
ಹುಡುಗ್ಬಿಟ್ಟು
ಫುಲ್ ಕ್ಯಾನ್ವಾಸ್ ಮಾಡ್ಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಯಾ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಅವ್ರು ಯಾರು? ಹಾಂ
ಮಾತಾಡಿ ಸರ್.
ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದ್ ನೂರೈವತ್ತು ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟ್ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗ್ಲಿ ನೋಡೋ, ನಾನ್ ಕೈಯಿಂದ ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ.
ಹಾ
ಮುನ್ನೂರೈವತ್ತು ರೂಪಾಯಿ ಒಂದ್ ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನ್ ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್.
ಹೇಳಿ. ಮುನ್ನೂರೈವತ್ತು ಎಷ್ಟು?
ಮುನ್ನೂರೈವತ್ತು ರೂಪಾಯಿ ಕೊಡ್ತೀನಿ, ಫುಲ್ ಒಂದ್ ರೂಪಾಯಿನೂ ಮಡಿಕೊಂಬೇಡ,
ಮುನ್ನೂರೈವತ್ತು ರೂಪಾಯಿ ಒಂದು ರೂಪಾಯಿ ಮಾಡಿಕೊಂಡು ಖರ್ಚು ಮಾಡಂದ್ರ
ಎಲ್ಲ ಖರ್ಚು ಮಾಡಿ ನೀನ್ ಗೆಲ್ಬೇಕಷ್ಟೇ.
ಎಷ್ಟು ಎಷ್ಟು ಕೊಡ್ತೀರಾ?
ಮುನ್ನೂರೈವತ್ತು ಸಾಕಾಗಲ್ವಾ?
ಅಲ್ಲ, ಮುನ್ನೂರೈವತ್ತು ಇನ್ನ ಮಾಡ್ತಿದ್ರೆ ನೋಡಿ ಗ್ಯಾಪ್ ಹೇಳಿ.
ಮುನ್ನೂರೈವತ್ತು
ಮುನ್ನೂರೈವತ್ತು
ಮುನ್ನೂರೈವತ್ತು ಕೊಡ್ತೀನಿ.
ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲನ ಎಲ್ಲನ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು ಮುನ್ನೂರೈವತ್ತು ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಮನೆ ಮನಿಕೊಂಬಿಡು. ಹಾಂ
ನೀನು ಒಂದ್ ಸಾವಿರ ರೂಪಾಯಿ ಕೊಡಿವಂತೆ, ನನಗ್ ಕೊಡ್ಬೇಡ.
ಹಾಂ ಮುನ್ನೂರೈವತ್ತು
ತಡಿಯ ಒಂದ್ ತಡಿಯೋಣ ಒಂದ್ ನಿಮಿಷ, ನನಗ್ ಕೊಡ್ಬೇಡ
ಬಾರಂಗಡಿ ಬಿಲ್ಲು ಆಗಲ್ವಲ್ಲ. ಅಲ್ಲ, ಮುನ್ನೂರೈವತ್ತು ಕೊಡ್ತೀರಾ?
ಅಣ್ಣ. ಒಂದ್ ನಿಮಿಷ ಹೇಳದ್, ನೀನ್ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗ್ ಕೊಡ್ಬೇಡ ಒಂದ್ ಸಾವಿರ ರೂಪಾಯಿ.
ಹಾಂ ಓ ಓ
ಅವಳು ಯಾವಳಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ, ಅಲ್ಲಿಗೆ ಅವಳಿಗೆ ಕೊಡು.
ಯಾರನ್ನಾದ್ರೂ ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾನೆ ನನ್ನ ಮಗ ಅಂತ. ನೀವು ನೀವು ಆ ಗುಂಪಿನಾರ?
ನಾವು ಆ ಗುಂಪ್ನವರಲ್ಲ, ನೀವು ಸಹಿಸ್ಕಂತೀರಾ?
ನೀವು ಎಲ್ಲಿ ಗುಂಪಿನಾರಣ್ಣ?
ಲಲ್ಲಿ ಗುಂಪ್ನವರಲ್ಲ ಕಣಲ್ಲ.
ಲೇ ಕೊಡುತ್ತ ನನ್ನ ಮಗನೇ, ನಿನ್ ನಿನ್ನ ಗುಂಜು ನಿನ್ ಮುನ್ನೂರ ಅರವತ್ತು ರೂಪಾಯಿ ಬೇಡ, ಮುನ್ನೂರು ಮುನ್ನೂರು ರೂಪಾಯಿನೂ ಬೇಡ, ನಿನ್ ಮಾತಾಡೋದು ಬೇಡ. ನಿನ್ ಮಾತು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಒಂದ್ ರೂಪಾಯಿ ನಿಲ್ಲಿಸ್ಕೊಂಡೆ ಕ್ಯಾನ್ವಾಸ್ ಮಾಡೋಣ.
ಮತ್ ನೀನ್ ನನಗೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೇನಲ್ಲೇ ನೀನು ಲೈ.
ಏ ಮೊದ್ಲು ನನ್ನ ಮಗನೇ ಕುಡ್ದು ಮನೆ ತಗೋಗು ಅಚ್ಚುಕಟ್ಟಾಗಿ. ನನ್ಗೆ ಮುನ್ನೂರ ಐವತ್ತು ಕೊಡೋದು ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕ. ಈ ಬರ್ತಾ ದಾರಿಗೆ ಯಾರೋ ಒಬ್ಬ ಕುಡ್ದು ಆಕ್ಸಿಡೆಂಟ್ ಆಗಿ ಹೊರಗೆ ಹೋಗ್ಯವನೆ ಈ ಸಿರಾದ ಹತ್ರ. ನನ್ನ ಮಗನೇ, ನೀನು ಅಚ್ಚುಕಟ್ಟಾಗಿ ಬಿಲ್ಲು ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕ. ಮುನ್ನೂರ ಐವತ್ತು ಬೇಡ, ಏನು ಲಲ್ಲಿ ಸುದ್ದಿಯನ್ನು ಹೇಳಿದ್ರೆ ಕೇಳಾದ ಹೊಡೆದ್ಬಿಡ್ತೀನಿ ನಾನು.
ಲೇ
ಶಾರ್ಟ್ ಎಲೆಕ್ಷನ್ ಎಲೆಕ್ಷನ್ ನಿಲ್ದಿದ್ರೆ ಗುಂಜು ಒಂದೋತು.
ಲೇ, ಆ ಅಕ್ಕಂಗೆ ಮೋಸ ಮಾಡಿದ್ಯಲ್ಲ ನೀನು, ಉದ್ಧಾರ ಆಗ್ತೀಯಲ್ಲ ಲೇ.
ಹ್ಮ್ ಲೇ ಲೇ ಒಕ್ಕಗನ ಮೋಸ ಮಾಡ್ತೀನಿ, ಏನ ಮಾಡ್ತೀನಿ, ನೀನು ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂದಾಗಲೇ ಗೊತ್ತಾತ್ ನೀನು ಎಂತ ಗುಜ್ರಿ ನನ್ನ ಮಗ ಅಂತಾನ. ಯಾಕ ನಿಮ್ಮ ಅಮ್ಮನ್ ನೀನು ಯಾವ್ದೋ ಲಲಿತಾ ಒಳಗ ಎಂಜ ಕಾಸು ಹಾಸ್ಕೊಂತಿನ್ನ ನನ್ನ ಮಗ ನೀನು.
ಲೇ ಎನ್ಲು. ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ ಕೇಳಲ್ಲ, ಕಿವಿ ಕೇಳಲ್ಲ ಅದಕ್ಕೆ. ಹಲೋ
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ಹೇಳ್ರಿ. ಈಗ ಗೂಳೂರು ಬಿಟ್ಟು ಕೆಸೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದರೆ ನೀನು ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗ್ಲಿಲ್ವ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡು, ನಿನ್ ಕಾಲ್ ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ಕಾ ನೋಡಿ, ನಿನ್ ಜೀವಮಾನ ಪರ್ಯಂತರಕ್ಕೂ ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ತೂಲ್ ನನ್ಗೇನ ನೋಡು, ಈಗ ನಿನ್ನ ನಿನ್ನಿಂದ ಅರ್ಧ ನೂರಾರು ಮಾತ್ರ ನುಂಗ್ತಾ ಇದ್ದೀನಿ ನಾನೀಗ. ಹ್ಮ್
ನೋ ನೋಡು, ಇಲ್ಲಿ ಊಟ ಮಾಡೋಕೆ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ಏ ತುಲ್ ನಿಮ್ಮ ತುಲ್ಲಿಗೆ ನಾನು ಅದಕ್ಕೆ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು?
ಆ ನೀನೇ ಅಲ್ವಾ ನನ್ನ ನನ್ ಗ ನನ್ನ ಗಂಡನ್ ಬಿಡ್ಸ್ ಕರ್ಕೊಂಬಂದಿದ್ದು ನೀನೇ ಅಲ್ವಾ?
ನಿಮ್ಮ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು? ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು. ನಿಮ್ಮ ಇಲ್ಲಿ ನಾವು ಏನ್ ಪರದಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವಲ್ಲ ಇಲ್ಲಿ.
ನನ್
ಮದ್ವೆ ಮದ್ವೆ ಇಲ್ಲಿ ಯಾರ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ಕೆ ಗೊತ್ತಾದ್ರೆ.
ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ್ ಬಿಡಿಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ ಕೆರ ಹರ್ದು ನನ್ ಮನೆ ಹಾಳಕ ಹಾಳಾಗ್ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ್ಯಾ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು. ನಿಮ್
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಾವು ನಮಗೆ ಜೀವ ಹತೋಟಿಗೆ ಕೇಳಿ ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತೈತೆ ನಿಮ್ಮ ಓ ನಿಮ್ಮ ಅವ್ನ್ ನೋಡಿ ಏನ್ ಏನಂತ ಯಾರೋ ಸತ್ತೋದಂಗ್ ಓಡಾಡ್ತೀಯಲ್ಲ ಚಿನ್ನಲ್ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ, ಬಾ ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿದ? ನನ್ನ ಗಂಡಂಗೆ ಅಲ್ವನೋ? ನಿಮ್ಮ ಮನೆ ಹಾಳಾಗೋಗ.
ಓ ನಮ್ಮನ್ನ ವಾಲ್ಗ ಉದ್ದಂಗ್ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು? ನಮ್ಮನ್ನ ತುಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು. ಹ್ಮ್ ಉಸಿರಾಡಕ್ ಆಗ್ದಂಗ ಆಗಿ ಹೋಗ್ತೈತಲ್ಲ.
ನನ್ನ ಕರ್ಕೊಂಬಂದು ನನ್ನ ಭಾಳ ಹಾಳು ಮಾಡಿದೆ. ಇವತ್ತು ಕೆಲಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟಾರ ಅಂದ್ರೆ ಕಾಸಿಲ್ಲ.
ಯಾರು ಶಾಟ ತಾರಿ ಹೋಗಿ ನನಗೆ ಹೇಳ್ತೀಯ ಇರೋ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಟ್ಬಿಡ್ತೀನಿ ನಿಂತ ನಾನ್ ತುಣ್ಣೊಂದಾತು ಅಂತಾನ ನಿಮ್ಮ ಇಕ್ಕ ನಿಮ್ಮ ಕುಡ್ದ್ಬಿಟ್ಟು ಹ್ಮ್
ನೀ ತರಿಯೋ ಲೇ, ನನ್ ಕೈ ನನ್ ಕೈ ಸಿಗು ನೀನು, ನಿನ್ ಸಾಮಾನ್ಗೆ.
ಅಲೇ ಬಾರಲ್ಲ ನಿಮ್ಮ ಬಾರಲ್ಲ ನೋಡ್ತೀನಿ ನೀ ಕಿತ್ತೋದ್ ಮುಂದೆ.
ಲೇ, ನೀನ್ ನನ್ ನೀನ್ ನನ್ ಕೈಗೆ ಸಿಗ.
ಯಾರು ಯಾರು ಬ ಯಾರು ಯಾರು ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ ಮುಚ್ ಏ ಮುಚ್ಚ ಬಾಯಿ, ಮಾತಾಡ್ಬೇಡ.
ಯಾರನ್ನ ಬಂದ್ರೆ ಅಚ್ಚುಕಟ್ಟಾಗಿರ್ತೀಯ?
ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟಾಗ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಬೀದಿ ಸಮೇತ ಅವ್ರ್ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ. ನಿಮ್ಮ ಅವ್ನ್ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಆ ಆಹಾಹಾಹಾ. ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು ಶ್ರೀ ಶ್ರೀರಾಮಚಂದ್ರ ಇದ್ದಂಗ ನಾನು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಟ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡ್ಸ್ಬಿಡ್ತೀನಿ.
ಶ್ರೀ ಈಗ ನಿಮ್ಮ.
ಮಾತಾಡೋಣ, ಯಾಕಣ ಕೆಟ್ಟ ಮಾತ್ ಮಾತಾಡ್ತೀಯ?
ಆ
ಒಳ್ಳೆ ಮಾತ್ ಮಾತಾಡೋಣ, ಕೆಟ್ಟ ಮಾತ್ ಯಾಕ?
ಒಳ್ಳೆ ಮಾತಾ ನಿಮ್ಮ ಅಮ್ಮ ಬೆ- ಮನೆಗೆ ಬೆಂಕಿ ಇಟ್ಬಿಟ್ಟು ಒಳ್ಳೆ ಮಾತಾಡ್ತಾರೆ ನೀನು.
ಒಳ್ಳೆ ಮಾತ್ ಮಾತಾಡೋಣ, ಯಾಕಣ?
ನಾವು ಡ್ಯೂಟಿ ಯಾವ ಹಾ?
ನಾವಿಬ್ರು ಅಣ್ತಮ್ರಿದ್ದಂಗ ಇದ್ದೀವಿ, ಯಾಕಣ ಅಲ್ಕ ಒಂದ್ ಮಾತಾಡ್ತೀಯ?
ಓ
ನಾವಿಬ್ರು ಅಣ್ತಮ್ದಿರಿದ್ದಂಗ ಇದ್ದೀವಿ.
ಎಷ್ಟು ನಿಮ್ ಎಷ್ಟು ಮನೆ ಬೆಂಕಿ ಇಟ್ಕೊಂಡಿದ್ಯಾ ನೀನು?
ಅಲ್ಲ ಕಣೋ, ನೀನು ಟೂರ್ ಹೋಗ್.